ಮನಿ ಆರ್ಡರ್ ಬಂದಿದೆ.
ಓ, ಯಾರಿಂದ?
ಅದು ಅಶೋಕನಿಂದ, ತಮ್ಮ ಅಣ್ಣ ಅಶೋಕನಿಂದ ಬಂದಿದೆ.
ಓ, ನನ್ನ
ನೀವು ನೀಲಮ್ಮನವರನ್ನ? ಹಾ, ಸುಧಾಕರ್ ಅವರಿಂದ ಪತ್ರ ಬಂದಿದೆ ಬಾಂಬೆಯಿಂದ.
ನನ್ನ ಅಣ್ಣನಿಂದ ಬಂದಿದ್ದೆ.
ಹೌದು, ನೀವು ನೀಲಮ್ಮನವರೇ ತಾನೇ?
ಹೌದು, ನಾನೇ, ನನ್ನ ಅಣ್ಣನೇ ಸುಧಾಕರ್.
ಹಾಗಾದ್ರೆ ನಿಮ್ಮ ಪತಿ ಹೆಸರು ಏನು ತಾಯಿ?
ಅಶೋಕ.
ಅಶೋಕ. ಆಯ್ತಮ್ಮ, ಹಾಗಾದ್ರೆ ತೆಗೆದುಕೊಳ್ಳಿ ನಿಮ್ಮ ಮನೆ ಆರ್ಡರ್, ಸಹಿ ಮಾಡಿ ತೆಗೆದುಕೊಳ್ಳಿ.
ಕೊಡಿ, ಇದು ನಿಮ್ಮ ಕಾಣಿಕೆ, ತೆಗೆದುಕೊಳ್ಳಿ.
ನಮಗ ಬ್ಯಾಡ್ರಿ, ರೊಕ್ಕ ಬ್ಯಾಡ್ರಿ, ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ, ಒಟ್ಟ ಬ್ಯಾಡ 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 ಬ್ಯಾಡ್ರಿ, ರೊಕ್ಕ ತಗೊಳಲ್ರಿ ನಾವ, ಕೊಟ್ರೆ ಅಟ್ಟ ಬಿಡಂಗಿಲ್ರಿ.
ಇಲ್ಲಿ ತೆಗೆದುಕೊಳ್ಳಿ, ತೆಗೆದುಕೊಳ್ಳಿ. ಇರ್ಲಿ ಇರ್ಲಿ ಇರ್ಲಿ, ತೆಗೆದುಕೊಳ್ಳಿ. ಇರ್ಲಿ, ತೆಗೆದುಕೊಳ್ಳಿ, ತೆಗೆದುಕೊಳ್ಳಿ. ಇರ್ಲಿ ಇರ್ಲಿ ಇರ್ಲಿ, ತೆಗೆದುಕೊಳ್ಳಿ. ಇದು ಅವನದೇ ಪತ್ರ. ಪ್ರಿಯ ಸಹೋದರಿ,
ಹಾ ಮಾಲ, ಪೋಸ್ಟ್ಮನ್ ಬಂದೋದನೆ, ನನ್ನನ್ನು ಏನಾದ್ರೂ ಕೇಳಿದರೆ ಹಾ ಅದನ್ನೇ ಕರೆದಮ್ಮ.
ಸತ್ತವರ ಪತ್ರ ಓದಿದ ನಂತರ ಉಳಿಸಬಾರದು,
ಸತ್ತವರ ಪತ್ರ ಅದಾಗದಮ್ಮ.
ಅದು ನಮ್ಮದೇ. ನನ್ನನ್ನು ಬಾಂಬೆಲಿ ಮೋಟಾರ್ ಬಾಯಿಗೆ ಬಿದ್ದು ಸತ್ತರಂತೆ, ಅಲ್ಲೇ ಅವರೇ ಬರೆದು ತಿಳಿಸಿದ್ದಾರೆ.
ಮಾಲ, ಈ ಮಾತು ನಿಜವೇ?
ಪತ್ರವೇ ಬಂದಿದೆಯಲ್ಲ. ಪಾಪ ದೇವರು ನಿಮ್ಮಂಥವ್ರಿಗೆಲ್ಲ ಹೀಗೆ ಮಾಡಬಾರ್ದಾಗಿತ್ತು. ಪ್ರಾರಬ್ಧ.
ನನ್ನಣ್ಣ ಸತ್ತನೆ, ನನ್ನ ತವರೂರು ದೀಪವು ನಂದಿತೆ, ನನ್ನ ಧೈರ್ಯ ರಕ್ಷಕ್ಕೆ ಸಿಗದವರಿಗೆ ಸಿಡಿಯತೆ. ಹೇ ಪರಮೇಶ್ವರ, ಇದಿರೆತ್ತುಗ ಇದೆ ದೈವದಲ್ಲಿ. ಅಣ್ಣ ಅಂದು ಮದುವೆಯ ಮಂಟಪದಲ್ಲಿ ತಂಗಿ ನಿನಗಂತೂ ನನಗಾವ ಭಾಗ್ಯವೆಂದು ನುಡಿದು ನಿನ್ನ ಸತಿಸುತರರ ಗೂಡಿ ನಕ್ಕು ನಲಿವುದನ್ನು ಕಣ್ಣಾರೆ ಕಂಡು ತಡೆಯಲು ಬರುವನೆಂದು ಹೇಳ ಹೋದೆಯಾ? ಅಣ್ಣ, ಇನ್ನಾರಿಗೆ ನನ್ನ ಅಣ್ಣನೆಂದು ಕರೆಯಲಿ? ಕಡೆಗೂ ನಿನ್ನ ತಂಗಿಯ ದುರ್ಭಾಗ್ಯವನ್ನು ನೋಡದೆ ಹೋದೆಯಾ? ಅಣ್ಣ, ನಿನ್ನ ತಂಗಿ ಪರದೇಶಿ. ಅಣ್ಣ, ನಿನ್ನ ತಂಗಿ ಪರದೇಶಿ, ನೀನು ಪರ ಊರಿನಲ್ಲಿ ನಿನ್ನ ದೇಹ ಪರದೇಶಿಯಂತೆ ದಹನವಾಯಿತೆ.
ನೀಲ, ಅಳುತ್ತಿರುವೆಯೋ ಅಥವಾ ಹಾಡುತ್ತಿರುವೆಯೋ?
ಸ್ವಾಮಿ, ನನ್ನ ಅಣ್ಣ ಸತ್ತನಂತೆ ಇನ್ನೆಲ್ಲಿಯ ತವರನು ಸ್ವಾಮಿ?
ಸತ್ತ ಸತ್ತರೆ ಸಂತೋಷ. ಸತ್ತ ವಾರ್ತೆಗಳನ್ನು ಕೇಳಿ ಆನಂದದಿಂದ ಪೇಡೆ ಆಚೆ ಪೇಡೆ ಹಾಡುತ್ತಾ ನಿಂತಿರುವೆಯಲ್ಲ.
ಅಯ್ಯೋ ಶಿವ ಶಿವ, ಅಯ್ಯೋ ಶಿವ ಶಿವ, ಜಗಕ್ಕೆ ನೀಡುವ ದುಃಖ ಅನುಗ್ರಹವನ್ನು ನನ್ನ ಹಣೆಯಲ್ಲಿ ತುಂಬಿದೆಯಾ ಬ್ರಹ್ಮ? ನನ್ನ ಬರ ಕಣ್ಣೀರಿನಲ್ಲಿ ಎದ್ದು ಬರುವೆಯಾ? ಎಲೆ ವಿಧಿ, ನನಗಾಗಿ ಅವತರಿಸಿ ನಿಂತಿರುವೆಯಾ? ಅಮ್ಮ, ನನಗಾರು ಈ ಧರೆಯಲ್ಲಿ?
ಏ ಹರೀಶ್ ರಂಡಿ, ಏಕೆ ಅಳುತ್ತೀರಿ? ಹಗಲಿರುವ ತೊತ್ತು ಯಾಕೆ ಮುಳ್ಳು ತುಂಬಿದ್ರಿ? ನಿಮ್ಮ ಅಪ್ಪ ಸ್ವರ ಕೇಳಿ ಸಾಕಾಯ್ತು. ಕಣ್ಣು ಕಾಣದ ಹಾಗೆ ಹೋಗಬಾರ್ದು. ಏ ನಮ್ಮ ಮನೆ ಬಿಟ್ಟು ನಡೆ ಒಳಗೆ.
ಮತ್ತೆ ಅವರು ಹಾಗೆ ಹೋಗೋರೇನು?
ಹಾ.
ಆಳಚ್ಚಿ ಕತ್ತಿಗೆ ಕೈ ಕೊಟ್ಟು ದಪ್ಪಬೇಕು.
ಹಾ ನೀಲ, ಏನಾಯ್ತಮ್ಮ?
ಮಾಮ, ಮಾಮ, ನಿನ್ನಳಿಯ ಸತ್ತನಂತೆ ಇನ್ನೆಲ್ಲಿ ತವರು ಮಾಮ?
ಶಿವ ಶಿವ, ಎಂತ ದುರ್ದೈವಮ್ಮ ನಿನ್ನದು! ನಿನ್ನ ವನವಾಸ ಇನ್ಯಾರಿಗೆ ಬಂದಿಕ್ಕಿಲ್ಲ ಧರೆಗೆ.
ಹ್ಮ್ ಹೊರಡಿ ಮೊದಲು ಮನೆ ಬಿಟ್ಟು ಕತ್ತು ಹಿಡಿದು ದಬ್ಬಬೇಕೆ.
ಆಗಲಿ ಅಮ್ಮ, ಸತ್ತಿಗಾಗಿ ಆಶಿಸುವ ಆಸ್ತಿ ನಿನಗಾಗಿರಲಿ. ನನ್ನ ಪತಿಸುತ್ರರೇ ನನ್ನ ಆಸ್ತಿ. ಇವರನ್ನು ಕಟ್ಟಿಕೊಂಡು ಭಿಕ್ಷೆ ಬೇಡುವೆ. ತೇಜಸ್ವಿ, ಬಾ ಅಪ್ಪ. ತೇಜಸ್ವಿ, ನಿನ್ನಮ್ಮನಿಗೆ, ನಿನ್ನ ಅಜ್ಜಿಗೆ, ನಿನ್ನ ಕಕ್ಕೆಗೆ ನಮಸ್ಕರಿಸಪ್ಪ. ಹೋಗಿ ಬರುವೆಯಮ್ಮ ಈ ಮನೆಗೆ ಕೊನೆಯ ಪ್ರಣಾಮ. ಅತ್ತೆ, ಮಾಲ, ಮಾಮ ಬರುವೆವು. ತೇಜಸ್ವಿ, ನಿನ್ನಮ್ಮನಿಗೆ ನಮಸ್ಕರಿಸು.
ಹೇ ಕಟುಕರೆ, ಇಂಥ ಅನ್ಯಾಯ ಮಾಡುವ ನಿಮಗೆ ಮುಂದೆ ಕರ್ಮದ ಗುಟ್ ಉಣ್ಣ ಕರ್ಮದ ಗುತ್ತನ್ನು ಉಣ್ಣದ ಎಚ್ಚರ.
ಯಾನೆನು ಬಂದು ಬಳಗ ತೊರೆದು ಪರದೇಶಿಯಾನೇನು ಬಂದು ಬಳಗ ಪರದೇಶಿಯಾದನು ಬಂದು ಬಳಗ ತೊರೆದು ಪರದೇಶಿಯಾನೇನು ಬಂದು ಬಳಗ
ಬಳಗ ತೊರೆದು ಪರದೇಶಿಯಾದೇನು ಬಂದು ಬಳಗ.
ಪರದೇಶಿಯಾದಲ್ಲಿ ದಯ ತೋರ ದೇವಾ ಪರದೇಶಿಯ
ಬಂದು ಬಳಗವು.
ಪರದೇಶಿನಾದೇನು ಬಂಧು ಬಳಗ ತೊರೆದು, ನಾದಲ್ಲಿ ದಯ ತೋರು ದೇವಯನಗೆ, ಪರದೇಶಿನಾದಲ್ಲಿ ದಯ ತೋರು ದೇವಯನಗೆ, ಪರದೇಶಿನಾದೇನು ಬಂದು ಬಳಗ ತೊರೆದು, ಪರದೇಶಿನಾದೇನು ಬಂದು ಬಳಗ ತೊರೆದು. ನಾದಲ್ಲಿ
ಅಣ್ಣನ ತಮ್ಮರು ಎಲ್ಲ, ತಾಯಿ ತಂದೆಯ
ಪರದೇಶಿನಾದಲ್ಲಿ ದಯ ತೋರು ದೇವಯನಿಗೆ, ಪರದೇಶಿನಾದೇನು ಬಂದು ಬಳಗ ತೊರೆದು, ಪರದೇಶಿನಾದೇನು ಪರದೇಶಿನಾದೇನು ಬಂದು ಬಳಗ ತೊರೆದು, ಪರದೇಶಿನಾದೇನು ಬಂದು ಬಳಗ ತೊರೆದು.
ಅಣ್ಣನ ತಮ್ಮರು ಎಲ್ಲ, ತಾಯಿ ತಂದೆಯ ಅಣ್ಣನ ತಮ್ಮರು
ಇಲ್ಲ ಬಂಧು ಬಳಗವಿಲ್ಲ. ಪರದೇಶಿನಾದೇನು ಬಂದು ಬಳಗ ತೊರೆದು, ಪರದೇಶಿನಾದೇನು ಬಂದು ಬಳಗ ತೊರೆದು,
ಅಣ್ಣ ತಮ್ಮರು ಇಲ್ಲ,
ಬಂಧು ಬಳಗವಿಲ್ಲ.
ಅಣ್ಣ ತಮ್ಮರು ಇಲ್ಲ.
ಪರದೇಶಿನಾದೇನು ಬಂದು ಬಳಗ ತೊರೆದು, ಪರದೇಶಿನಾದೇನು ಬಂದು ಬಳಗ ತೊರೆದು. ಪರದೇಶಿನಾದೇನು ಬಂದು ಬಳಗ ತೊರೆದು, ಪರದೇಶಿ ನಾಡೇನ ಬಂಧು ಬಳಗದೊಳು,
ಹಾ,
ಪರದೇಶಿ ನಾಡೇನ ಬಂಧು ಬಳಗದೊಳು, ಪರದೇಶಿ.
ನಡ್ರಿ ನಡ್ರಿ.
ಈ ನಾಟಕದಲ್ಲಿ ಕಳ್ಳು ಕೊರೆಯುವವರು ನಿಮ್ಮ ಮನೆಯಲ್ಲಿ ಇಂಥ ಕಷ್ಟ ಯಾರ ಯಾರಲ್ಲಿ ಐತಿ ಅನ್ನುವಂಥ ಹೆಣ್ಣು ಮಕ್ಕಳು ಇಲ್ಲಿ ಕೂತಾರ. ಈ ಈ ಮನೆಯಲ್ಲಿ ಅಣ್ಣ ತಂಗಿ ಅನ್ನುವಂಥ ಶಬ್ದ ಯಾರಲ್ಲಿ ಐತಿ, ಆದ್ರೆ ಅಣ್ಣ ತಂಗಿ ಕೊರತೆ ಯಾರೈತಿ ಅನ್ನುವಂಥ ಹೆಣ್ಣು ಮಕ್ಕಳು ಇಲ್ಲಿ ಕೂತಾರೆ. ಯಾರಲ್ಲಿ ಸುಖ ಎಲ್ಲನೂ ಐತಿ ಅನ್ನುವಂತ ಅವರೆಲ್ಲ ಎದ್ದು ಹೋಗ್ಯಾರ. ತಾಯಂದ್ರ ಅಣ್ಣ ತಂಗಿನ ಕೂಡಿಸುವವರೆಗೆ ನಿಮ್ಮ ದಯವಿಟ್ಟು ನಿಮ್ಮ ಕೈ ಮುಗಿದುಕೊಳ್ಕೊತನು, ಯಾ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಯಾರೂ ಎದ್ದು ಹೋಗಬೇಡ್ರಿ. ನೀಲಾನ ಪಾತ್ರಕ್ಕ ಬಸಗೊಂಡ ರಾಮಗೊಂಡ ಅಂದಾನಿ ಇವರ ನೀಲಾನ ಪಾತ್ರ ಸ್ವತಃ ಪಾತ್ರಧಾರಿ ಬಂದು ಸ್ವೀಕಾರ ಮಾಡ್ಬೇಕು. ರಾಮಗೊಂಡ ರಾಮಗೊಂಡ ಬಸಪ್ಪ ಅಂದಾನಿ ಅವರ ಸ್ವತಃ ನೀಲಾನ ಪಾತ್ರ ಬಂದು ಸ್ವೀಕಾರ ಮಾಡ್ಬೇಕು. ದಯವಿಟ್ಟು ತಾಯಂದ್ರೆ ಯಾರು ಹೇಳಬೇಡ್ರಿ. ಮಂಗಳಾರತಿ ಆಗೋಸ್ತಕ ರಾಮಗೊಂಡ ಬಸಪ್ಪ ಅಂದಾನಿ
ರಾಮಣ್ಣ ಬಸಪ್ಪ ಅಂದಾನಿ ಇವರಾದರೂ ನನ್ನ ಅಲ್ಪ ಕಲೆಯನ್ನು ನೋಡಿ ಐವತ್ತು ರೂಪಾಯಿ ಕೊಟ್ಟಿರ್ತಕ್ಕ ಅವರಿಗೆ ನಾನು ತುಂಬಾ
ಅದರಂತೆ ಹೇಳಿ ಕಳ್ಸ್ಯಾರ. ಅತ್ಯವ್ವ ನೀ ಹಿಂಗ ಕಾಡು ಬಳತ್ರಿ, ನಿನಗೆ ಎರಡು ರೂಪಾಯಿ ಕೊಟ್ಟರೆ ನೀ ಸ್ವೀಕಾರ ಮಾಡ್ಬೇಕು.
ಕಲಾ ಪ್ರೇಕ್ಷಕರಲ್ಲಿ ಕ್ಷಮೆ ಪ್ರಾರ್ಥನೆ. ಇದು ಎರಡು ರೂಪಾಯಿ ಅಲ್ಲ, ಇದು ಎರಡು ಲಕ್ಷ ಅಂತ ತಿಳ್ಬೇಕು. ಯಾಕಂದ್ರೆ ಈ ರೀತಿ ಕಥೆಯಲ್ಲಿ ಏನಿದೆ ಅದನ್ನು ನಾವು ಮಾಡ್ತೀವಿ. ಮತ್ತೆ ನಮ್ಮನ್ನು ನೋಡಿ ನೀವು ಮತ್ತೆ ಮಾಡ್ಕೊತ ಕೂತೀರಿವಾ, ಕೈ ಮುಗ್ತೀವಿ, ಹಂಗೆ ಮಾಡಕ್ ಹೋಗ್ಬೇಡ್ರಿ. ಈ ಎರಡು ರೂಪಾಯಿ ತುಂಬ ಎರಡು ಲಕ್ಷ.
ಎರಡು ರೂಪಾಯಿ ಅಲ್ಲ, ಎರಡು ಲಕ್ಷ.
ಹಾ ಮಾಲಾ, ಏಕೆ ನನ್ನ ಕರೆದು ಕೊಡ್ತೀನಿ, ಕರೆದುಕೊಂಡು ಬರ್ಲೇನಮ್ಮ?
ಹ್ಮ್ ಆಗಬಹುದು. ಏಕೋ ತಮಗೂ ಹೊರಳು ಆಸೆ ಆಗಿದೆ ಏನು?
ಎಲೆ ರಕ್ಕಸಿ, ನೀನು ನನ್ನ ಸೊಸೆಯಲ್ಲ, ನನ್ನ ಮನೆ ನುಂಗಲ ಬಂದ ರಾಕ್ಷಸಿ.
ನೋಡಿ, ನಿಮ್ಮ ತಂದೆ ತಾಯಿ ನನ್ನನ್ನು ನಾಯಿಗಿಂತ ಕೀಳಾಗಿ ನುಡಿಯುತ್ತಿರುವ ಶಬ್ದ ಕೇಳಿರಿ. ಅಯ್ಯೋ, ಇಂಥ ಅಪಮಾನವನ್ನು ನಾನು ಎಂದೂ ತಾಳಲಾರೆ ಸ್ವಾಮಿ, ನಾವು ತಾಳಲಾರೆ.
ಅಳದಿರು ಬಾಲ, ಇಷ್ಟಾದರೂ ಕೂಡ ಹೇಳಬಾರದೆ. ಎಂತ ಗುಣವತಿ ನೀನು!
ಹೊರಡುವುದು ನಿನ್ನ ಆಜ್ಞೆನಪ್ಪ.
ಹಾ
ಮತ್ತೆ ಮತ್ತೆ ಕೇಳಬೇಡಿ.
ಹೊರಡುವುದು ನಿನ್ನ ಆಜ್ಞೆ ಏನಪ್ಪ?
ಮತ್ತೆ ಮತ್ತೆ ಕೇಳಬೇಡಿ.
ಕಲಾ ನಡಿಯೇ, ನಿನ್ನ ಕರ್ಮದ ಬುದ್ಧಿಯನ್ನು ಉಣ್ಣಲು ಹೊರಡು. ಮಲಮಗನೆಂದು ಭೇದವ ನಡೆಸಿ ಸತ್ಯ ಧರ್ಮವನ್ನು ಕೊಲೆ ಮಾಡಿ ನನ್ನ ಮಗ ಸತ್ಯನನ್ನು ವನವಾಸಕ್ಕೆ ಕಳುಹಿಸಿದ ನಿನ್ನ ಶಿಕ್ಷೆಗೆ ದೈವ ಪ್ರತಿಫಲ ನೀಡಿತು. ಒಂದು ಕೈಯಿಂದ ಮಾಡಿದ ಪಾಪವನ್ನು ಮತ್ತೊಂದು ಕೈಯಿಂದ ಉಣ್ಣಲು ಹೊರಡು.
ಮಗು
ಮಗು, ನಿನಗಾಗಿ ನಾನೆಂತ ಪಾಪ ಮಾಡಿದೆ? ನಿನ್ನ ಹೆಂಡತಿ ಸುಖಕ್ಕಾಗಿ ಮಗ ಮಗ ಸೊಸೆಯರನ್ನು ಹೊರಹಾಕಿದೆ. ಅಯ್ಯೋ, ಮುದುಕರಾದ ನಮ್ಮನ್ನು ಹೊರದು ಬಿಡ್ರಪ್ಪ, ನಿಮ್ಮ ಕಾಲಿಗೆ ಬೀಳುತ್ತಪ್ಪ.
ಹ್ಮ್ ಅವನನ್ನು ಕೇಳುವಿರಿ, ಮನೆ ಒಡತಿ ನಾನು.
ಮನೆ ಒಡತಿ
ನಡೆಯಿರಿ ಮೊದಲು ಮನೆ ಬಿಟ್ಟು, ಹೊತ್ತು ಹಿಡಿದು ದಬ್ಬಬೇಕೆ.
ಹೋಗುವುದು ಹೋಗುವುದು ನಿನ್ನ ಆಜ್ಞೆಯೇನಪ್ಪ?
ಬೇಡವಮ್ಮ, ನಾವೇ ಹೋಗುತ್ತೇವೆ. ಹೋಗುವುದು ನಿನ್ನ ಆಜ್ಞೆ ಏನಪ್ಪ?
ಮತ್ತೆ ಮತ್ತೆ ಕೇಳಬೇಡಿ.
ಬೇಡವಮ್ಮ, ನಾವೇ ಹೋಗುತ್ತೇವೆ. ಆದರೆ ಕೊನೆಯ ಮಾತು ನೆನಪಿನಲ್ಲಿರಲಿ. ನಿನ್ನ ಸ್ವಾರ್ಥ ಆಶಯ ಹೋಮಕ್ಕೆ ಎಲ್ಲವನ್ನು ಬಲಿ ತೆಗೆದುಕೊಂಡು ನಿನ್ನ ಪಾಪ ಅಂತ್ಯಕಾಲದಲ್ಲಿ ಭೀಕರವಾಗಿ ಮಂಗಲಗೊಳ್ಳಲಿ. ಬರುವೆ ಬರುವೆ, ನಡೆ ಫಲ. ಅಳುತ್ತ ನಿಂತರೆ ಏನು ಫಲ? ಸಾಗಲಿ ನಮ್ಮ ಜೀವನ ರಥ, ಮುಕ್ತಾಯವಾಗಲಿ ಇವಳ ಮನೋರಥ.
ನಡೆಯ ಸ್ವಾಮಿ, ನಡೆಯಿರಿ ಸ್ವಾಮಿ, ಹೋಗೋಣ.
ಹ್ಮ್ ನಿಮ್ಮ ಸೈಡ್ ಹೋಗಿ.